ಪಾತ್ರೆ ತೊಳೆಯೋ ಬೇಷನಿನ ಮೇಲೆ ಈ ಒಂದು ಅರ್ಧ ಚಮಚ ಪೌಡರನ್ನು ಸುರಿರಿ. Hello friends, welcome back to my channel. ಇವತ್ತಿನ ಹೊಸ ಟಿಪ್ಸ್ಗಳನ್ನು ನೋಡ್ಕೊಂಬರೋಣ. ತುಂಬ ಯೂಸ್ಫುಲ್ ವಿಡಿಯೋ, ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ನೋಡಿ. ಟಿಪ್ ನಂಬರ್ ಒನ್, ಉಪ್ಪು ಮತ್ತು ಕೋಲ್ಗೇಟ್ ಪೇಸ್ಟನ್ನು ಮಿಕ್ಸ್ ಮಾಡಿ ಒಂದು ಕುಟ್ಟ ಕಲ್ ಮೇಲೆ ಹಾಕ್ಕೊಂಡು, ಚಾಕುಗಳು ಕತ್ರಿಗಳು ಎಷ್ಟೇ ಶಾರ್ಪ್ ಇಲ್ಲ ಅಂದರೂ ಅಂಗಡಿ ತೊಗೊಂಡೋಗೋ ಅವಶ್ಯಕತೆ ಇಲ್ಲ, ಈ ರೀತಿ ಮಾಡಿ ಶಾರ್ಪ್ ಮಾಡ್ಬೋದು. ಈ ಥರ ಹಾರ್ಡ್ ಇರೋ ಕಲ್ಲಾದರೆ ತುಂಬ ಚೆನ್ನಾಗಿ ಶಾರ್ಪ್ ಆಗ್ತವೆ ನೋಡಿ. ಈ ಉಪ್ಪು ಸ್ವಲ್ಪ ತರಿ ತರಿಯಾಗಿರೋದ್ರಿಂದ ಕೋಲ್ಗೇಟ್ ಪೇಸ್ಟನ್ನು ಹಚ್ಚಿದ್ದೀನಿ. ಚೆನ್ನಾಗಿ ಈ ಥರ ಉಜ್ಕೋಬೇಕು, ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ ನೋಡಿ. ಈಗ ಚಾಕು ಕೂಡ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ನೀಟಾಗಿ ಕಟ್ಟಾಗಲ್ಲ ಅಂತ ಅಂದರೆ ಈ ರೀತಿ ಒಂದ್ಸಲ ಶಾರ್ಪ್ ಮಾಡ್ಕೊಳ್ಳಿ, ಚಾಕುಗಳು ತುಂಬ ಚೆನ್ನಾಗಿ ಶಾರ್ಪ್ ಆಗ್ತವೆ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ಬಾಕ್ಸ್ಗಳಲ್ಲಿ ಸಕ್ಕರೆ ಹಾಕಿಟ್ಟಿರ್ತೀವಿ, ಕೆಲವೊಂದು ಸಲ ಗಂಟು ಥರ ಆಗುತ್ತೆ, ಸ್ವಲ್ಪ ನೀರು ಹೊಡೆದಂಗೆ ಆಗುತ್ತೆ ನೋಡಿ ಸಕ್ಕರೆ. ಆಗ ನೀವು ಮನೆಯಲ್ಲಿರೋ ಲವಂಗನ ಒಂದು ಎರಡರಿಂದ ಮೂರು ಲವಂಗನ ಹಾಕಿಟ್ಕೊಳ್ಳಿ. ಸಕ್ಕರೆ ಮೆತ್ತಗಾಗಲ್ಲ, ಉದುರುದ್ರಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಮೂರನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಬೆಳ್ಳುಳ್ಳಿ ಬಿಡಿಸ್ಬೇಕಂದ್ರೆ ತುಂಬ ಸುಲಭ ನೋಡಿ. ನಾವೇನಾದರೂ ಸಾಂಬಾರು ಪಲ್ಯಗಳು ಮಾಡ್ತಾ ಇರುವಾಗ ಒಂದು ಪ್ಲೇಟನ್ನು ಇಟ್ಟಿರ್ತೀವಿ. ಅದೇ ಪ್ಲೇಟ್ ಮೇಲೆ ಬೆಳ್ಳುಳ್ಳಿನ ಸ್ವಲ್ಪ ಹಾಗೆ ತರಿತರಿಯಾಗಿ ಬಿಡಿಸ್ಬಿಟ್ಟು ಮೇಲೆ ಇಟ್ಟು ಸ್ವಲ್ಪ ಹೊತ್ತು ಬಿಸಿ ಆಗೋವರೆಗೂ ಹಾಗೆ ಇಟ್ಟು ನಂತರ ಇದನ್ನು ಬಿಡಿಸ್ಕೊಂಡ್ರೆ ಸುಲಭವಾಗಿ ನಾವು ಬೆಳ್ಳುಳ್ಳಿನ ಬಿಡಿಸ್ಬೋದು ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಟ್ಕೊಳ್ಳುತ್ತೆ ಅಂತ. ಸುಮ್ಮನೆ ಕೈಯಲ್ಲಿ ಈ ಥರ ಅಂದರೆ ಸಾಕು, ಬೆಳ್ಳುಳ್ಳಿ ಸಿಪ್ಪೆ ಆರಾಮಾಗಿ ಬಿಟ್ಕೊಳ್ಳುತ್ತೆ. ಟೈಮ್ ಕೂಡ ಸೇವ್ ಆಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನೊಂದು ಬೌಲ್ ತೊಗೊಂಡಿದ್ದೀನಿ, ಒಂದು ಮೂರು ಲವಂಗ ಹಾಕ್ಕೊಂಡಿದ್ದೀನಿ ನೋಡಿ. ಇದಕ್ಕೀಗ ಒಂದು ಅರ್ಧ ಚಮಚದಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಈ ಥರ ಒಂದು ಕೋಲಲ್ಲಿ ಚೆನ್ನಾಗಿ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಲವಂಗ ಸ್ವಲ್ಪ ಪುಡಿ ಆದರೆ ಉಪ್ಪು ಜೊತೆಗೆ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳಿ ನೋಡಿ. ಇವಾಗ ತರಿ ತರಿಯಾಗಿ ಪೌಡ್ರಾಗಿದೆ. ಇದಕ್ಕೀಗ ಒಂದು ಅರ್ಧ ಚಮಚದಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಇವಾಗಂತೂ ಎಲ್ಲರಿಗೂ ಹಲ್ಲು ನೋವಿನ ಸಮಸ್ಯೆ ತುಂಬ ಕಾಡ್ತಾ ಇರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಹಲ್ಲು ನೋವಿನ ಸಮಸ್ಯೆ ಕಾಡ್ತಾ ಇರುತ್ತೆ. ಹಲ್ಲು ನೋವು ಜಾಸ್ತಿ ಆದಾಗ ನಾವು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಮೆಡಿಷನ್ಸ್ ಇರಲ್ಲ. ಅಂಥ ಟೈಮಲ್ಲಿ ಈ ರೀತಿ ಮಾಡಿ ಲವಂಗ ಕ ಪುಡಿ ಉಪ್ಪನ್ನು ಹಾಕಿ ಕೋಲ್ಗೇಟ್ ಪೇಸ್ಟ್ ಜೊತೆಗೇ ಒಂದು ಸಲ ಬ್ರಷ್ ಮಾಡ್ಕೊಳ್ಳಿ.
ನಿಮಗೆ ಎಷ್ಟೇ ನೋವಿರಲಿ ಬಿಡಿ, ಆ ಟೈಮಲ್ಲಿ ಆ ನೋವೆಲ್ಲ ಕಡಿಮೆ ಆಗುತ್ತೆ. ಯಾಕಂದರೆ ಲವಂಗ ಹಾಕಿರೋದ್ರಿಂದ, ಉಪ್ಪು ಹಾಕಿರೋದ್ರಿಂದ ನಮಗೆ ನೋವು ಆಗುವ ಒಂದು ಸಮಸ್ಯೆ ಕಡಿಮೆ ಆಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಇದು ಸಾಮಾನ್ಯವಾಗಿ ಮಕ್ಕಳು ಈ ಚಾಕ್ಲೇಟ್ಸ್ ಜಾಸ್ತಿ ತಿನ್ನೋದ್ರಿಂದ ಮಕ್ಕಳಿಗೆ ಈ ಹಲ್ಲಿನ ನೋವು ಅವಾಗವಾಗ ಕಾಡ್ತಾ ಇರುತ್ತೆ. ಕೆಲವೊಂದು ಸಲ ರಾತ್ರಿ ಹಲ್ಲು ನೋವು ಅಂತ ಇರ್ತಾರೆ ನೋಡಿ ಮಕ್ಕಳು. ಅಂಥ ಸಮಯದಲ್ಲಿ ನೋಡಿ ಈ ಥರ ಒಂದು ಪೇಸ್ಟನ್ನು ರೆಡಿ ಮಾಡಿ ತಕ್ಷಣದಲ್ಲಿ ನಿಮಗೆ ಈ ನೋವೆಲ್ಲ ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ, ದೊಡ್ಡವ್ರಿಗೆ, ಯಾರಿಗೇ ಹಲ್ಲು ನೋವಿನ ಸಮಸ್ಯೆ ಇರಲಿ, ತಲೆ ಕೆಡಿಸ್ಕೋಬೇಡಿ. ಈ ರೀತಿ ಒಂದು ಸಲ ಮಾಡಿ ಬ್ರಷ್ ಮಾಡಿಸಿ, ಕ್ಷಣದಲ್ಲಿ ನಿಮಗೆ ಹಲ್ಲು ನೋವು ಕಡಿಮೆ ಆಗುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಅರ್ಧ ಚಮಚದಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ, ದೋಸೆಗೆ ಹಾಕುವಂಥ ಸೋಡಾ ತೊಗೊಂಡಿದ್ದೀನಿ. ಒಂದೇ ಒಂದು ನ್ಯಾಪ್ತೊಲಿನ್ ಟ್ಯಾಬ್ಲೆಟನ್ನು ಪೌಡರ್ ಮಾಡಿ ತೊಗೊಂಡಿದ್ದೀನಿ. ಈ ಮೂರನ್ನು ಮಿಕ್ಸ್ ಮಾಡಿರೋ ಪೌಡರ್ ಪವರ್ಫುಲ್ ಆಗಿರುವ, ಸ್ಟ್ರಾಂಗ್ ಆಗಿರುವ ಒಂದು ಕೆಮಿಕಲ್ ಪೌಡರ್ ಅಂತಲೇ ಹೇಳ್ಬೋದು. ಖಾರದ ಪುಡಿ ಘಾಟ ಜಾಸ್ತಿ ಇರುತ್ತೆ, ಹಾಗೆ ಕುಕ್ಕಿಂಗ್ ಸೋಡಾನೂ ಅಷ್ಟೇ ಉಪ್ಪಿನ ಅಂಶ ಜಾಸ್ತಿ ಇರುತ್ತೆ. ನಾನು ತೊಗೊಂಡಿರೋ ನ್ಯಾಪ್ತೊಲಿನ್ ಟ್ಯಾಬ್ಲೆಟ್ಸ್ ತುಂಬ ಸ್ಮೆಲ್ ಇರುತ್ತೆ. ಈ ಮೂರು ಸೇರಿದರೆ ಒಂದು ಕೆಮಿಕಲ್ ಪೌಡ್ರ್ ಅಂತಲೇ ಹೇಳ್ಬೋದು. ನಾವು ಸಾಮಾನ್ಯವಾಗಿ ರಾತ್ರಿ ಎಲ್ಲ ಪಾತ್ರೆ ತೊಳೆದಾದ್ಮೇಲೆ ಸಿಂಕಲ್ಲಿ ಕೆಳಗಡೆಯಿಂದ, ಪೈಪ್ಗಳ ಕೆಳಗಡೆಯಿಂದ ಸಣ್ಣ ಸಣ್ಣ ಹುಳಗಳಾಗಿರ್ಬೋದು, ಜಿರ್ಲೆಗಳಾಗಿರ್ಬೋದು. ಕೆಲವೊಂದು ಸಲ ನಮ್ಮ ಮನೇಲಿ ಜಿರ್ಲೆನೇ ಇಲ್ಲ ಅನ್ಕೊತೀವಿ, ಆದರೆ ಕೆಲವೊಂದು ಇಂಥ ಪೈಪಿಂದ ಬಂದಿರುತ್ತೆ ಜಿರ್ಲೆಗಳು. ಅಂಥ ಪೈಪಲ್ಲಿ ನಮಗೆ ಜಿರ್ಲೆಗಳು ಬರಬಾರ್ದಂದ್ರೆ ಅವಾಗವಾಗ ಇಂಥ ಪೌಡ್ರುಗಳನ್ನು ಮಾಡಿ ಮೇಲೆ ಈ ಥರ ಹಿಂಗೆ ಪೈಪಲ್ಲಿ ಈ ಥರ ನೀರು ಹೋಗೋ ಪೈಪ್ ಕಡೆ ಹಾಕ್ಕೊಳ್ತಾ ಇದ್ದರೆ ಜಿರ್ಲೆಗಳು ಬರಲ್ಲ, ಸಣ್ಣ ಸಣ್ಣ ಹುಳಗಳು ಬರಲ್ಲ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಟ್ರೈ ಮಾಡಿ ಇದನ್ನು ಬಾಕ್ಸಲ್ಲಿ ಪೌಡ್ರ್ ಮಾಡಿ ಇಟ್ಕೊಬೋದು. ಮತ್ತೊಂದು ಸ್ವಲ್ಪ ಪೌಡರ್ನ ಕೆಳಗಡೆ ಈ ನೀರು ಹೋಗೋ ಜಾಗದಲ್ಲಿ ಸ್ವಲ್ಪ ಪೌಡ್ರನ್ನ ಉದುರಿಸ್ಕೊಂಡ್ರೆ ಆ ಸ್ಮೆಲ್ಲಿನಿಗೆ ಒಂದು ಜಿರಳೆ ಕೂಡ ಬರಲ್ಲ. ನಂತರ ನೋಡಿ ಇದನ್ನು ಈ ಥರ ಮುಚ್ಚಿಬಿಟ್ಟು ಮೇಲೆ ಒಂದು ಅರ್ಧ ನ್ಯಾಪ್ತೋಲಿನ್ ಟ್ಯಾಬ್ಲೆಟನ್ನು ನಾವು ಮೇಲೆ ಇಟ್ಕೊಬೇಕು. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಖಾಲಿ ಇರುತ್ತೆ ಬೇಷನ್ನು, ಒಂದು ಒಂದು ಈ ಥರ ಟ್ಯಾಬ್ಲೆಟನ್ನು ಇಡೋದ್ರಿಂದ ಸ್ಮೆಲ್ಲಿಗೆ ಒಂದು ಜಿರಳೆ ಕೂಡ ಮೇಲೆ ಬರಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಈ ಟಿಪ್ಸನ್ನು. ಹಾಗೆ ನಾವು ಬಾತ್ರೂಮಲ್ಲಿ ಈ ಥರ ವಾಶ್ ಬೇಷನ್ ಇರುತ್ತೆ, ಅಲ್ಲಿ ಕೂಡ ಸ್ವಲ್ಪ ನಾವು ಈ ಒಂದು ಪೌಡ್ರನ್ನು ಹಾಕಿ ಬಿಟ್ಬಿಡಿ. ಬೆಳಗ್ಗೆ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ, ಮತ್ತೆ ಒಂದು ಜಿರಳೆ ಕೂಡ ಬರಲ್ಲ.
ನಿಮ್ಮ ಹತ್ರ ಏನಾದರೂ ಈ ಪೌಡ್ರ್ ಇಲ್ಲ ಅಂದರೆ ನೀವು ನ್ಯಾಪ್ತಲಿನ್ ಟ್ಯಾಬ್ಲೆಟನ್ನೇ ಡೈಲಿ ಒಂದೊಂದು ಆ ಜಾಗದಲ್ಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನ್ಯಾಪ್ತಲಿನ್ ಟ್ಯಾಬ್ಲೆಟಿನ ಸ್ಮೆಲ್ಲಿಗೆ ಜಿರಳೆಗಳು ಬರಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಯಾವತ್ತೂ ನೀವು ಈ ನ್ಯಾಪ್ತಲಿನ್ ಟ್ಯಾಬ್ಲೆಟನ್ನು ಮಾತ್ರ ತಂದಿಟ್ಕೋಬೇಕು. ಇಂಥ ಕೆಮಿಕಲ್ ಪೌಡರ್ಗಳನ್ನು ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಹೊಸ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.